Hi guys, welcome back to our YouTube channel. Guys, ನಾನಿವತ್ತು ಬೆಳಿಗ್ಗೆ ಬೇಗ ಎದ್ದಿದ್ದೇನೆ, ಅಂದರೆ 6 ಓ ಕ್ಲಾಕ್ಗೆ ಎದ್ದು ರೆಡಿಯಾಗಿದ್ದೇನೆ. ನೋಡಿ, ಸಿಂಪಲ್ಲಾಗಿ ನಾನು ಒಟ್ರಾಸಿ ಒಟ್ರಾಸಿ ರೆಡಿಯಾಗಿದ್ದು ನನಗೆ because ಬೇಗ ಹೋಗಬೇಕಾಗಿತ್ತು. ಹಾಗೆ ನೋಡಿ, ನನ್ನ ಫೇಸಲ್ಲಿ ಒಂದು ಪಿಂಪಲ್ ಆಗಿದೆ. ನನಗೆ ಇದೊಂದು ತುಂಬ ಡಿಸ್ಟರ್ಬ್ ಮಾಡ್ತಾ ಇದೆ. ಇವಾಗ ಯಾವಾಗ ಹೋಗುತ್ತೋ ಏನು ಅಂತ ಗೊತ್ತಿಲ್ಲ. ಹಾಗೆ ನಾನು ನೋಡಿ, ಪಿಂಪಲ್ ತುಂಬ ನೋವಾಗ್ತದೆ ಒಂದು ಸಣ್ಣ ಪಿಂಪಲ್ ಆದರೂ ಕೂಡ. ಹಾಗೆ ಈಗ ರೆಡಿಯಾಗಿ ಇವಾಗ ಹೋಗಬೇಕು ನನ್ನ ಫ್ರೆಂಡಿದ್ದು ಮನೆಗೆ. ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ಹೋಗಬೇಕು ಹೋಗಬೇಕು ಅಂತ, ಆದರೆ ನನಗೆ ಟೈಮ್ ಬರಲಿಲ್ಲ.
ಗೈಸ್ ತೂಲೆ, ಆ ರೋಡ್ ಪೋವೊಂದುಲ್ಲೆ. ಗಂಟೆ ಲಾಂಡ್ ಕೊಡೆ ಬತ್ತೊಂದೆ. ಕೊಡೆ ಒಂಜಿ ಎಕ್ಸ್ಟ್ರಾ ಇನಿ ಪತೊನರೆ. ದಾಯೆ ಪಂಡ ಬರ್ಸ ಬರೋನುಂಡು ಫುಲ್ ಉಂಡೆ. ಬಸ್ ತಿಕ್ಕುಂಡ ಇಜ್ಜ ಗೊತ್ತುಜಿ ಎಂಕ್, ಬಸ್ ಟೈಮಿಂಗ್ಸ್ಲ ಗೊತ್ತುಜಿ ಇತ್ತೆ ಸುರತ್ಕಲ್ ಪೋಯೆರೆ. ಆಂಡ ಡೈರೆಕ್ಟ್ ಬಸ್ ಅಂಚ ಯಾನ್ ಬೇಗ ಪೋಂದುಲ್ಲೆ. ಓಕೆ, ತೂಕ ನಮ ಪೋಯ್. ಚಾಲ ಪರ್ತಿಜಿ.
ನೋಡಿ ಗೈಸ್, ನನ್ನ ಮನೆಯ ರೋಡು ಮಳೆ ಬಂದು ಹೇಗೆ ಆಗಿದೆ ಅಂತ. ಫುಲ್ಲು ಮಳೆ ಮಳೆ ಮಳೆ. ಮತ್ತು ನಾನು ಬಸ್ಸಲ್ಲಿ ಹೋಗುವಾಗ ನನಗೆ ಟ್ರೈನ್ ಕೂಡ ಸಿಕ್ಕಿತು. ನಿಂತಿತ್ತು ಬಸ್ ಇದರಲ್ಲೇ, ರೋಡಲ್ಲೇ. ನೋಡಿ, ಬಸ್ಸಲ್ಲಿ ಕೂಡ ಫುಲ್ ಮಳೆ ಮಳೆ ಮಳೆ. ನನಗೆ ಮಳೆಗೆ ಹೋಗಿ ಕಿರಿಕಿರಿಯಾಗಿ ಮತ್ತೆ ಹೇಗೋ ಹಾಗೆ ಫೈನಲಿ ನನ್ನ ಫ್ರೆಂಡಿದ್ದು ಮನೆಗೆ ನಾನು ರೀಚ್ ಆದೆ. ಅಲ್ಲಿದ್ದು ವೆದರ್ ನೋಡಿ, ಈ ಥರ ಇತ್ತು. ಫುಲ್ಲು ಕೋಲ್ಡಾಗಿ ಕೂಲ್ ಕೂಲ್ ವೆದರ್. ಈ ಥರ ವೆದರ್ ಇದ್ದರೆ ಯಾರಿಗೆ ಖುಷಿ ಆಗಲ್ಲ ಗುರು? ನೋಡಿ, ಇದು ನನ್ನ ಫ್ರೆಂಡಿದ್ದು ಮನೆ. ನೋಡಿ ಹೇಗಿದೆ ಅಂತ. ಮರದಲ್ಲಿ ಪಪ್ಪಂಕಾಯಿ ಆಗಿದೆ ನೋಡಿ. ಇಲ್ಲಿ ತುಂಬ ಖುಷಿ ಆಗ್ತದೆ, ಯಾಕೆಂದರೆ ತುಂಬ ಗ್ರೀನರಿ ಗ್ರೀನರಿ. ಹೀಗೆ ನನ್ನ ಮನೆಯಲ್ಲಿ ಕೂಡ ಆ ಥರನೇ ಗಿಡ ಮರಗಳು ಜಾಸ್ತಿ. ಇಲ್ಲಿ ಕೂಡ ಹಾಗೆ ಗಿಡ ಮರಗಳು ಜಾಸ್ತಿ. ಎಷ್ಟು ಗಿಡ ಮರಗಳು ಇರ್ತದೆ ಅಲ್ಲಿ ನಮಗೆ ಉಸಿರಾಡುವಂಥ ಒಂದು ಪ್ರಾಬ್ಲಮ್ ಇರಲ್ಲ, ಶುದ್ಧ ಗಾಳಿ ಸಿಗ್ತದೆ. ನೋಡಿ, ಇವರ ಮನೆ ಇದು. ನೋಡಿ, ಇದು ನನ್ನ ಫ್ರೆಂಡಿದ್ದು ಮಗು. ನಾನು ವ್ಲಾಗ್ ಮಾಡಬೇಕಾದ್ರೆ ಅವನು ಕೂಡ ಹಾಯ್ ಅಂತ ಹೇಳಿದೆ ನಿಮಗೆ.
ಹಾಯ್. ಹಂಗಿಜ್ಜತ ಸೇಮ್ ಸೇಮ್. ನಾ ಏನವು? ಬಕ್ಯಾನ್ ಮಾಮಿ ಅತ್ತ?
ಮಾಮಿ.
ಹಾ.
ಅದು.
ಇಲ್ಲ.
ನೋಡಿ, ನಾವೊಂದು ಸಂಜೆ ಹಾಗೆ ವಾಕಿಂಗ್ ಹೊರಟ್ವಿ, ನಾನು ಮತ್ತು ನನ್ನ ಫ್ರೆಂಡ್ ಮತ್ತು ಅವಳದು ಮಗು. ಮಗು ಜೊತೆ ಆಟ ಆಡಲಿಕ್ಕೆ ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ನೋಡಿ ಗೈಸ್, ಇಲ್ಲಿದ್ದು ವೆದರ್ ನೋಡಿ. ಈ ವೆದರ್ ನೋಡಿ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ನೋಡಿ, ಎಷ್ಟು ಚಂದ ಬಂದಿದೆ. ಅಂದರೆ ಮಳೆ ಅಲ್ವಾ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಮತ್ತೆ ಮಳೆ ಬಂದದಲ್ವಾ. ಸೊ ಹಾಗೆ ನೋಡಿ, ನಾವಿವತ್ತು ಇಲ್ಲಿ, ಇದು ಬಂದು ಸುರತ್ಕಲಲ್ಲಿ ಕೋಡಿಕೆರೆ ಅನ್ನುವಂಥ ಒಂದು ಪ್ಲೇಸಲ್ಲಿ iskcon ಎನ್ನುವ ಒಂದು ಟೆಂಪಲ್ಗೆ ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು. ನನಗೆ ನೋಡಿ, ನಾನು ಮತ್ತು ಅವನು ಹೋಗ್ತಾ ಇದ್ದೇವೆ ಇಬ್ಬರು ಕೂಡ iskcon ಟೆಂಪಲಿಗೆ. ನೀವು ಕೂಡ ಇಲ್ಲಿಗೆ ಬಂದಿದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನಂತೂ ಫಸ್ಟ್ ಟೈಮ್, ಮೊದಲ ಬಾರಿಗೆ ಇಲ್ಲಿಗೆ ಬಂದದ್ದು, ಅದು ಕೂಡ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದದ್ದು. ಬರಬೇಕು ಬರಬೇಕು ಅಂತ ಅಂದ್ಕೊಂಡು ಮತ್ತೆ ಫೈನಲಿ ನನಗೆ ಹಾಗೂ ಹೀಗೂ ಬರಲಿಕ್ಕೆ ಮತ್ತೆ ಆಯಿತು. ನೋಡಿ, ನಾವು ಇಲ್ಲಿ ಬಂದ್ವಿ. ಬಂದು ಮತ್ತೆ ಹೊರಗಡೆ ಕಾಲನ್ನು ವಾಶ್ ಮಾಡಿ ಮತ್ತೆ ಕಾಲೆಲ್ಲ ನಾವು ತೊಳೆದು ಟೆಂಪಲ್ನ ಒಳಗಡೆ ಹೋದ್ವಿ. ನೋಡಿ, ಯಾರೆಲ್ಲ ಬಂದಿದ್ದೀರಾ ಇಲ್ಲಿಗೆ, ಈ ಟೆಂಪಲ್ಗೆ, ಸೊ ನನಗೆ ಕಮೆಂಟ್ ಮಾಡಿ ಹೇಳಿ. ಸೊ ನನಗೆ ಕೂಡ ಗೊತ್ತಾಗುತ್ತೆ. ಅದಕ್ಕೆ ಭವಿತಿಗೆ ತುಂಬ ಖುಷಿಯಾಗಿದೆ ಹೊರಗಡೆ ಹೋಗುವಾಗ. ಅವನು ಹೇಳ್ತಾ ಇದ್ದೆ, ಒಮ್ಮೆ ಹೋಗುವ ಒಮ್ಮೆ ಹೋಗುವ ಅಂತ. ನೋಡಿ, ಇಲ್ಲಿದ್ದು ಒಳಗೆ ಈ ಥರ ಇದೆ ಒಂದು. ನೋಡಿ, ವಾವ್, ಈ ಪೇಂಟಿಂಗ್ ನೋಡಲಿಕ್ಕೇ ಒಂಥರ ಖುಷಿ ಆಗ್ತದೆ. ಇಲ್ಲಿ ಬರುವಾಗ ಒಂದು ನಮಗೆ ಮೌನವಾಗಿ ಕೂತ್ಕೊಂಡು ಧ್ಯಾನ ಮಾಡಿದರೆ ತುಂಬ ಅಂದರೆ ತುಂಬಾ ಮನಸ್ಸಿಗೆ ಒಂದು ಶುದ್ಧವಾದ ನೆಮ್ಮದಿ ಸಿಗ್ತದೆ. ನಾವು ಕೂಡ ಅಲ್ಲಿ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡ್ವಿ. ಮತ್ತು ನಾನು ಇಲ್ಲಿದ್ದೆಲ್ಲ ಸ್ವಲ್ಪ ವೀಡಿಯೋ ಕ್ಲಿಕ್ಕನ್ನು ಮಾಡಿದೆ. ಅಲ್ಲಿದ್ದು ನಾನು ಪರ್ಮಿಷನ್ ಕೇಳಿದೆ, ಇಲ್ಲಿ ವೀಡಿಯೋಸ್ ಮಾಡ್ಬೋದಾ ಸರ್ ಅಂತ. ಸೊ ಅವರು ಮಾಡಿ ಅಂತ ಹೇಳಿದರು. ತುಂಬಾ ನೋಡಿ, ಇದು ನೋಡಿ, ನಮ್ಮದು ಕೃಷ್ಣ ಎಷ್ಟು ಒಂದು ಚಂದವಾಗಿ ಡಿಸೈನ್ ಮಾಡಿದ್ದಾರೆ ಅಂತ. ಇದನ್ನು ನೋಡಲಿಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ನನಗೆ. ನೋಡಿ, ಈ ಥರ ಇದೆ iskcon temple. So ಯಾರು ಇನ್ನೂ ಕೂಡ ಇಲ್ಲಿಗೆ ಬರಲಿಲ್ಲ, ಒಮ್ಮೆ ವಿಸಿಟ್ ಮಾಡಿ, ನಿಮಗೂ ಕೂಡ ತುಂಬಾ ಮನಸ್ಸಿಗೆ ಖುಷಿ ಆಗ್ತದೆ. ನೋಡಿ, ಇದು ನನ್ನ ಬೆಸ್ಟ್ ಫ್ರೆಂಡ್. ನಾವು ಮೊದಲಿಂದ ಕೂಡ ಅಷ್ಟೇ ಒಟ್ಟಿಗೆ ವರ್ಕ್ಗೆ ಹೋಗ್ತಿದ್ವಿ. ಸೊ ಇವಾಗ ಅವಳಿಗೆ ಮ್ಯಾರೇಜ್ ಆಗಿದ್ದರಿಂದ ಒಟ್ಟಿಗೆ ನಾವು ಜಾಬ್ ಮಾಡ್ತಾ ಇಲ್ಲ. ನೋಡಿ, ಇದು ಮಗು ನೋಡಿ ಅವಳದ್ದು. ನಾನು ಎಷ್ಟು ಚಂದ ಆಟ ಆಡ್ತಾನೆ, ಖುಷಿ ಆಗ್ತದೆ ಇವನ ಜೊತೆ ಮಾತಾಡಲಿಕ್ಕೆ. ಬಿಟ್ಟು ಬರುವಾಗಂತೂ ನನಗೆ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಇದು ನೋಡಿ ಮತ್ತೊಂದು ಕೃಷ್ಣಂದು ನೋಡಿ.
ಮತ್ತು ಇಲ್ಲಿ ಗ್ರಂಥಾಲಯ ಇದೆ, ಲೈಬ್ರರಿ. ಇಲ್ಲಿ ಭಗವದ್ಗೀತೆ ಎಲ್ಲ ಪುಸ್ತಕಗಳು ಕೂಡ ಸಿಗ್ತದೆ. ಹಾಗೂ ಊದುಬತ್ತಿ, ಲೋಬನ ಇದೆಲ್ಲ ಸಿಗ್ತದೆ. ನಾನು ಕೂಡ ಒಂದು ಊದುಬತ್ತಿಯನ್ನು ತಗೊಂಡಿದ್ದೇನೆ. ತುಂಬ ತುಂಬ ಒಳ್ಳೆ ಒಂದು ಸುವಾಸನೆ. ನೋಡಿ, ಇಲ್ಲಿ ಪುಸ್ತಕಗಳು ಕೂಡ ನಿಮಗೆ ಓದಲಿಕ್ಕೆ ಸಿಗುವಂಥದ್ದು. ಮತ್ತೆ ನೋಡಿ, ಇದು ಹೊರಗಡೆದ್ದು ಆನೆದ್ದು ಇದು ಮಾಡಿ ಇಟ್ಟಿದ್ದಾರೆ ನೋಡಿ, ಎಷ್ಟು ಚಂದ ಇದೆ. ಎರಡು ಸೈಡ್ ಕೂಡ ಹಾಗೆ ಇದೆ. ಮತ್ತು ಅದರ ಪಕ್ಕದಲ್ಲೇ ಒಂದು ಚಿಕ್ಕ ಮಕ್ಕಳು ಆಟ ಆಡುವಂತಹ ಒಂದು ಪಾರ್ಕ್ ಇದೆ ನೋಡಿ. ಇಲ್ಲಿ ನಮ್ಮ ಮಗು ಆಟ ಆಡ್ತಾ ಇದೆ. ಭವಿತ್ಗೆ ತುಂಬ ಖುಷಿ ಆಯಿತು ಜೋಕಾಲಿಯಲ್ಲಿ ಆಟ ಆಡಲಿಕ್ಕೆ. ಅವನು ಆಟ ಆಡ್ತಾ ಇದ್ದಾನೆ ನೋಡಿ. ಇದು ನೋಡಿ ದೊಡ್ಡ ಮಗು, ದೊಡ್ಡ ಮಗು ಕೂಡ ಜೋಕಾಲಿಯಲ್ಲಿ ಆಟ ಆಡ್ತಾ ಇದೆ ನೋಡಿ. ಮತ್ತು ಅವರೆಲ್ಲ ಆಟ ಆಡುವಾಗ ನನಗೆ ಕೂಡ ಆಟ ಆಡುವಂಥ ಮನಸ್ಸಾಯಿತು. ಮತ್ತು ನಾನು ಕೂಡ ಜೋಕಾಲಿಯಲ್ಲಿ ಭವಿತ್ ಜೊತೆ ಸ್ವಲ್ಪ ಗೇಮ್ಸ್ ಆಡಿದೆ ನೋಡಿ. ನೋಡಿ ಗೈಸ್, ಈಗ ನನ್ನ ಸವಾರಿ. ನನಗೆ ಜಾಸ್ತಿ ಜೋಕಾಲಿಯಲ್ಲಿ ಇದು ಮಾಡಿ ಮುಂದೆ ಹೋಗಲಿಕ್ಕೆ ಭಯ ಆಯಿತು. ಅದಕ್ಕೆ ನಾನು ಅಷ್ಟರಷ್ಟರಲ್ಲೇ ಸ್ವಲ್ಪ ಸ್ವಲ್ಪ ಆಟ ಆಡಿದ್ದು, ಜಾಸ್ತಿ ಆಟ ಆಡಲಿಲ್ಲ. ಮತ್ತು ಅಲ್ಲಿದ್ದು ವೆದರ್ ನೋಡಿ ಈ ಥರ ಇತ್ತು. ಮತ್ತು ನಾವು ಆ ಟೆಂಪಲ್ಗೆ ಹೋಗುವಾಗ ನಮಗೆ ಸರ್ ಆಗಿರ್ಬೋದು ಅಥವಾ ಮ್ಯಾಮ್ ಆಗಿರ್ಬೋದು, ಅಲ್ಲಿರುವಂಥವರು ತುಂಬಾ ಒಳ್ಳೆ ರೆಸ್ಪೆಕ್ಟ್ ಕೊಟ್ಟು ಒಂದು ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಮಾತನಾಡಿದರು. ತುಂಬ ಅಂದರೆ ನನಗೆ ತುಂಬ ಖುಷಿಯಾಯಿತು. ಇನ್ನೊಂದು ಸಲ ಕೂಡ ಬನ್ನಿ ಆ ಥರ ಎಲ್ಲ ಹೇಳಿ ತುಂಬಾ ಚೆನ್ನಾಗಿ ಮಾತನಾಡಿದರು. ಅಲ್ಲಿರುವ ಗುರುಗಳು ಕೂಡ ಆಗಿರ್ಬೋದು. ನೋಡಿ, ಮತ್ತೆ ರಿಟರ್ನ್ ಬರುವಾಗ ಮತ್ತೆ ಟ್ರೈನ್ ಸಿಕ್ತು ಅಲ್ಲಿ ಕೆಳಗಡೆ. ಇದು ನೋಡಿ ಎಷ್ಟು ಖುಷಿ ಆಗ್ತದೆ ನೋಡಲಿಕ್ಕೆ ಟ್ರೈನ್ ಎಲ್ಲ. ಮತ್ತೆ ಸಂಜೆ ಆಗುವಾಗ ಮತ್ತೆ ಮಳೆ ಬರುವಂಥ ವಾತಾವರಣ ಇತ್ತು ನೋಡಿ. Okay guys, thank you.